ನೀಲಿ ನರಿ ಕನ್ನಡ ನೀತಿ ಕಥೆ. ಒಂದು ದಿನ ನರಿ ಊಟ ಹುಡುಕಿಕೊಂಡು ಹೋಗುತ್ತಿತ್ತು. ಎರಡು ನಾಯಿಗಳು ಅದನ್ನು ಅಟ್ಟಿಸಿಕೊಂಡು ಬಂದವು. ನರಿಯು ಓಡುವಾಗ ಎಡವಿ ನೀಲಿ ಬಣ್ಣ ತುಂಬಿರುವ ಒಂದು ತೊಟ್ಟಿಯಲ್ಲಿ ಬಿತ್ತು. ನಾಯಿಗಳು ಹೋಗೋವರೆಗೂ ಅದು ಅಲ್ಲಿಯೇ ಇತ್ತು. ನಿಧಾನವಾಗಿ ಹೊರಗೆ ಬಂದು ಕಾಡಿಗೆ ಓಡಿತು. ಕಾಡಲ್ಲಿ ನಡೆಯುತ್ತಿರುವಾಗ ಬೇರೆ ಪ್ರಾಣಿಗಳು ಓ ರಾಕ್ಷಸ, ಓಡಿ ಓಡಿ ಎಂದು ನರಿಯನ್ನು ನೋಡಿ ಹೆದರಿದವು. ಯಾಕೆ ಅಂತ ನರಿಗೆ ಗೊತ್ತಾಗಲಿಲ್ಲ. ನರಿ ನೀರು ಕುಡಿಯಲೆಂದು ಕೊಳದ ಬಳಿ ಬಂದಾಗ ಪ್ರತಿಬಿಂಬದಲ್ಲಿ ನೀಲಿಯಾಗಿರುವ ತನ್ನ ಶರೀರ ಕಂಡು ಎಲ್ಲ ಅದಕ್ಕೆ ಅರ್ಥವಾಯಿತು. ನರಿ ಉಪಾಯ ಮಾಡಿ ಎಲ್ಲ ಪ್ರಾಣಿಗಳನ್ನು ಕರೆದು ಹೇಳಿತು. ನಾನು ದೇವರ ದೂತ. ಇನ್ನು ಮುಂದೆ ನಾನೇ ನಿಮ್ಮ ರಾಜ, ಹೆದರಬೇಡಿ ಎಂದಿತು. ಪ್ರಾಣಿಗಳು ಅದನ್ನು ನಂಬಿ ನರಿಯನ್ನು ತಮ್ಮ ರಾಜನನ್ನಾಗಿ ಸ್ವೀಕರಿಸಿದವು. ನರಿ ಕಾಡಿನ ರಾಜನಾಗಿ ಸುಖವಾಗಿತ್ತು. ಒಂದು ದಿನ ಬೇರೆ ನರಿಗಳು ಗೀಳಿಡೋದನ್ನ ಕೇಳಿ ತಡೆಯಲಾರದೆ ನರಿ ಗೀಳಿಟ್ಟಿತು. ಗೀಳನ್ನ ಕೇಳಿ ಬೇರೆ ಪ್ರಾಣಿಗಳಿಗೆ ಈ ವಿಚಿತ್ರ ಪ್ರಾಣಿ ಯಾರು ಎಂದು ತಿಳಿಯಿತು. ನರಿಯನ್ನು ಕಾಡಿಂದ ಒದ್ದು ಓಡಿಸಿದವು.
ಈ ಕಥೆಯ ನೀತಿ: ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ.